ನಾನಿವತ್ತು ನಿಮಗೆ ಅಂಗಡಿಯಲ್ಲಿ ಸಿಗೋ ಥರ ಮನೆಯಲ್ಲೇ ಪರ್ಫೆಕ್ಟಾಗಿ ಸಾಫ್ಟಾಗಿ ಮಾಯ್ಶ್ಚರೈಸ್ ಆಗಿರೋವಂಥ paneer ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ತೊಗೊಬಂದಿದ್ದೀನಿ. Welcome back to Vani home cooking channel. ನಾನು ನಿಮ್ಮ ಅನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಫಸ್ಟು ಒಂದು ಬಾಣಲೆಗೆ 1.5 ಲೀಟರ್ ಆಗುವಷ್ಟು ನಂದಿನಿ ಹಾಲು ತೊಗೊಂಡಿದ್ದೀನಿ, ವಿತ್ ಫ್ಯಾಟ್ ಇರುವಂಥದ್ದು. ನಾವು ಆರೆಂಜ್ ಮಿಲ್ಕ್ ಅಂತಲೂ ಹೇಳ್ತೀವಿ, ಯಾಕೆಂದರೆ ಪ್ಯಾಕೇಜ್ ಆರೆಂಜ್ ಇರೋದ್ರಿಂದ. ಇದನ್ನು ಬಾಯ್ಲ್ ಆಗೋಕ್ಕೆ ಬಿಟ್ಬಿಡಿ. ನೋಡಿ, ಈ ಥರ ನೊರೆ ನೊರೆಲ್ಲ ಬಂದು ಹಾಲು 1 ಲೀಟರ್ವರೆಗೂ ಕಡಿಮೆ ಆಗಬೇಕು, ಆ ಥರ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ಮೀಡಿಯಮ್ ಟು ಹೈ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು ಲೆಮನ್ ಜ್ಯೂಸನ್ನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಡೈಲ್ಯೂಟ್ ಮಾಡಿ ನಂತರ ಈ ಕಾದಿರೋವಂಥ ಹಾಲಿಗೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಒಂದು ವೇಳೆ ನಿಂಬೆಹಣ್ಣು ಬೇಡ ಅಂದ್ಕೊಂಡ್ರೆ ಸ್ವಲ್ಪ ವಿನಿಗರ್ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ತಳ ಅಂಟಿದ್ರೆ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕಾದ್ರೆ ಬ್ರೌನಾಗಿ ಬಂದುಬಿಡುತ್ತೆ ತಳ ಅಂಟಿರೋದೆಲ್ಲ. ಅದನ್ನು ನೋಡಿಕೊಂಡು ಒಂಚೂರು ತೆಗ್ದು ಹಾಕ್ಕೊಳ್ಳಿ. ಅದರಿಂದ ಏನು ತೊಂದರೆ ಆಗೋಲ್ಲ ಟೇಸ್ಟು, ಬಟ್ ಕಲರ್ ಚೆನ್ನಾಗಿರಲ್ಲ ಅಂತಷ್ಟೇ. ಈ ರೀತಿ ಎಲ್ಲ ಒಡೆದೋದ್ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಸ್ಟ್ರೈನರ್ಗೆ ಹಾಕಿ ಅದ್ರ ಮೇಲೆ ಇದನ್ನು ಸ್ಟ್ರೈನ್ ಮಾಡ್ಕೋಬೇಕಾಗತ್ತೆ. ಇದನ್ನು ಸ್ಕ್ವೀಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ತುಂಬ ಹಾಟಾಗಿರುತ್ತೆ. ದಯವಿಟ್ಟು ನೀವು ಕೈನ ನೋಡಿಕೊಂಡು ಜಸ್ಟ್ ಎಕ್ಸ್ಟ್ರಾ ವಾಟರೆಲ್ಲ ಸೋಸ್ಕೊಳ್ಳಿ. ನಂತರ ಇನ್ನೊಂದು ಪಾತ್ರೆಗೆ ಹೊಸ ನೀರು ತೊಗೊಂಡು ಇದನ್ನು ಈ ರೀತಿ ಡಿಪ್ ಮಾಡಿಕೊಂಡು ತೊಳ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೈ ಇಟ್ಟು ತೊಳೆಯೋಕೆ ಹೋಗ್ಬಿಡಿ. ಈ ರೀತಿ ಡಿಪ್ ಮಾಡ್ಕೊಂಡ ನಂತರ ಕೇರ್ಫುಲ್ಲಾಗಿ ಇದನ್ನು ಸ್ಕ್ವೀಸ್ ಮಾಡಿಕೊಂಡು ಎಕ್ಸ್ಟ್ರಾ ವಾಟರೆಲ್ಲ ರಿಮೂವ್ ಮಾಡ್ಕೊಳ್ಳಿ. ನಾನು ಈ ಥರ ಮಾಡ್ತಾಯಿದ್ದೀನಿ, ಬಟ್ ಹಂಗೂ ತುಂಬಾ ಸುಡ್ತಾಯಿದೆ. ಈ ರೀತಿ ಎಕ್ಸ್ಟ್ರಾ ವಾಟರೆಲ್ಲ ರಿಮೂವ್ ಮಾಡ್ಕೊಂಡ ನಂತರ ಇದನ್ನು ಅದೇ ರೀತಿ ಸುತ್ತಕೊಂಡು ಒಂದು ಪಾತ್ರೆಗೆ ಹಾಕೋಣ. ನಂತರ ಇದಕ್ಕೆ ಮೇಲಕ್ಕೆ ಸೆಟ್ ಆಗಲಿಕ್ಕೋಸ್ಕರ, ಅಂದರೆ ಅದೇ ಶೇಪಲ್ಲಿ ಬರಲಿಕ್ಕೋಸ್ಕರ ಮೇಲೇನಾರು ಇಡಿ. ತುಂಬ ಭಾರದಿಡೋಕೆ ಹೋಗ್ಬಿಡಿ, ಬಟ್ ಸ್ವಲ್ಪ ಏನಾದ್ರು ಸೆಟ್ ಆಗೋ ಥರ ಇಡಿ. ಈ ಥರ ನಾನು ಕಟಿಂಗ್ ಬೋರ್ಡ್ ಇಟ್ಕೊಂಡಿದ್ದೀನಿ. ಒಂದು 15 to 20 minutes ಆದಮೇಲೆ ನೋಡಿ ಚೆನ್ನಾಗಿ ಸೆಟ್ ಆಗಿದೆ. ಬಟ್ ಇನ್ನೂ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರಬೇಕು ಅನ್ನೋದಾದರೆ ಒಂದು ಬೌಲಿಗೆ ಈ ಥರ ಹಾಕ್ಕೊಂಡು ಫ್ರಿಜ್ಜಲ್ಲಿ ಒಂದು 2 ಅವರ್ ಇಟ್ಬಿಡಿ. ನಂತರ ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ಕರೆಕ್ಟಾಗಿ ಶೇಪ್ ತೊಗೊಂಡು ಸೆಟ್ ಆಗಿದೆ. ಇಮಿಡಿಯೇಟಾಗಿ ಮಾಡ್ಕೊಳ್ತೀರಾ ಅಂತಂದರೆ ರೆಫ್ರಿಜ್ರೇಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲ ಅಂತಂದರೆ ಈ ರೀತಿ ರೆಫ್ರಿಜ್ರೇಟ್ ಮಾಡಿಕೊಂಡು ಒಂದು ವಾರ 15 ದಿನಗಳ ನೀವು ಆರಾಮಾಗಿ ಎತ್ತಿಟ್ಕೋಬೋದು. ನೋಡ್ತಾ ಇರ್ಬೋದು, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಮಾಯ್ಶ್ಚರೈಸ್ ಆಗಿದೆ. ಸಿಕ್ಕಾಪಟ್ಟೆ ಸಿಂಪಲ್ ಅಲ್ವಾ ಈ ರೆಸಿಪಿ ಮಾಡೋದು. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಮಾಡೋವಾಗ ಮನೇಲೇ ಈ ರೀತಿ ಟ್ರೈ ಮಾಡಿ ಎಂಜಾಯ್ ಮಾಡಿ. ಇನ್ನಷ್ಟು easy ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗ್ಬಿಡಿ. Thank you for watching this video. Thank you.